ಸರ್, ನಾನು ಬಹಳ ದಿನದಿಂದ ಈ ಕಾಂಗ್ರೆಸ್ ಪಾರ್ಟಿಯವ್ರಿಗೊಂದು ಪ್ರಶ್ನೆ ಕೇಳಬೇಕು ಅಂತ ಇತ್ತು. ಯತೀಂದ್ರ ಅವ್ರಿಗೆ ಇನ್ನೂವರೆಗೂ dk shivakumar ಅವರು ಯಾಕೆ ಸರ್ ನೋಟಿಸ್ ಕೊಟ್ಟಿಲ್ಲ? HK ಪಾಟೀಲ್ರು ಹಿರಿಯರು, ಅವರಿಗೆ ಮಾತನಾಡುವ ಎಲ್ಲ ಹಕ್ಕು ಅಧಿಕಾರ ಇದೆ. ಯಾಕೆಂದ್ರೆ ಕಳೆದ 40 ವರ್ಷಗಳಿಂದ ಅವರು ಕಾಂಗ್ರೆಸ್ ಪಾರ್ಟಿ ಎಂಬಂತಹ ಸಮುದ್ರದಲ್ಲಿ ಈಜಿ ದಡ ಸೇರಿ ಸ್ಟಿಲ್ ಅವರ ಪ್ರಸ್ತುತತೆಯನ್ನು ಕಾಯ್ದುಕೊಂಡಿರುವವರು. ಅಂಥವರು ಪಾರ್ಟಿಯ ಬಗ್ಗೆ ಕಮೆಂಟ್ ಮಾಡಿದಾಗ ಅದನ್ನು ಜನ ಕೂಡ ಸ್ವೀಕರಿಸ್ತಾರೆ, because ಅವರ ಅನುಭವ ಮತ್ತು ಅವರ ಹಿರಿತನ. ಅಂಥವ್ರು ಏನು ಹೇಳಿದ್ರು, ಮುಖ್ಯಮಂತ್ರಿ ಬದಲಾವಣೆ, ಸಂಪುಟ ಪುನರಚನೆ, ಸಂಪುಟ ವಿಸ್ತರಣೆ ಬಗ್ಗೆ ಮಾತಾಡುವ ಹಾಗಿಲ್ಲ, ಯಾಕೆಂದ್ರೆ ನಮಗೆ ಪಕ್ಷದಿಂದ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ಸ್ ಇದೆ ಅಂತ.
ಅದ್ರ ಬಗ್ಗೆ ಮಾತಾಡಬಾರ್ದು ಅಂತ. ಹೌದು.
ಬಟ್ ಅದನ್ನ ಬೈಪಾಸ್ ಮಾಡಿ ಯತೀಂದ್ರ ಅವರು ಕಮೆಂಟ್ ಕೊಟ್ಟ ಮೇಲೂ ಇಲ್ಲಿಯವರೆಗೆ ನಿಮ್ಮ ಪಕ್ಷದ ಅಧ್ಯಕ್ಷರಾದಂಥ dk shivakumar ಅವರು ಅವರಿಗೆ ಒಂದು ನೋಟಿಸ್ ಅನ್ನು ಕೊಡುವಂತ ಶಕ್ತಿ ಸಾಮರ್ಥ್ಯವನ್ನ ಪ್ರದರ್ಶಿಸ್ತಾ ಇಲ್ಲ ಅಂತಂದ್ರೆ ಅದು ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆನಾ?
ಇಲ್ಲ ಇಲ್ಲ, DK Shivakumar ಅವ್ರಿಗೆ ಇಲ್ಲ ಇಲ್ಲ, ನಮ್ಮ ಪಕ್ಷ DK Shivakumar ಇಲ್ಲ ಇಲ್ಲ.
ಏನ್ ಶಕ್ತಿ ಇದೆ ನಿಮ್ ಪಕ್ಷಕ್ಕೆ? ಯಾರಿಗ್ ಬೇಕೋ ಅದು ಇಕ್ಬಾಲ್ಗೆ ಮಾತ್ರ ಕೊಟ್ಬಿಡ್ತಾರೆ ನೋಟಿಸು, ಯತೀಂದ್ರ ಅವ್ರು ಕೊಡಲ್ಲ, only because is the chief minister son.
ಸೊ ಇಲ್ಲ, ಇದನ್ನ No no no, ಅದಕ್ಕೆಲ್ಲ ಪಾರ್ಟಿ ಅಂದಮೇಲೆ ಪಾರ್ಟಿನಲ್ಲಿ ಎಲ್ಲರೂ ಸಮಾನೇ ಅಲ್ಲ.
ಮತ್ತಿನ್ನೇನು, ಮತ್ ಕೊಡ್ಬೇಕಾಗಿತ್ತಲ್ಲ ಇಷ್ಟು ದಿನ ಯಾಕೆ dk shivakumar ಅವ್ರು ಯಾಕೆ ಕೊಟ್ಟಿಲ್ಲ?
ಈಗ ಅಲ್ಲ, ಅದನ್ನ ಈಗ ಯತೀಂದ್ರ ಅವರು ಅಲ್ಲ, ಒಂದು ನಿಮಿಷ ಇರಿ.
HK ಪಾಟೀಲ್ ಅವರೇ ಇದನ್ನ ಇನ್ಸಿಸ್ಟ್ ಮಾಡ್ತಾರೆ ಅಂದ್ರೆ ಸರ್ ಹೇಳಿ.
ಅಲ್ಲ, ಕರೆಕ್ಟು, ಅವ್ರು ಹೇಳಿರೋದು ಸರಿ ಇದೆ.
ಹಾ
HK Patil ಅವ್ರು ಹೇಳಿರೋದ್ರಲ್ಲಿ ಯಾವುದೂ ತಪ್ಪಿಲ್ಲ.
ಹಾ
ಯಾವುದೇ ಮಂತ್ರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇವತ್ತು ಆ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ರಾಜಣ್ಣ ಅವ್ರು ಸಿಗಾಕೊಂಡಿದ್ದು.
ಹ್ಮ್
ಸೊ ಆ ಥರ ಸ್ಟೇಟ್ಮೆಂಟ್ನ ಈ ಹೋಗ ಇದಿರುತ್ತಲ್ಲ, ಸೊ ಅದನ್ನು ಅದೇ ಥರ ಆಗಿದೆ ಅದು.
ರಾಜಣ್ಣ ಸಿಕ್ಕಾಕೊಂಡಾಗ ಇವತ್ತು ಅದೇ ಕೆಲಸ ಇವತ್ತು ಇವ್ರು ಮಾಡ್ಬೋದಲ್ಲ.
ಸೊ ಆ ರೀತಿ ಇದನ್ನು ಮಾತ್ರ
siddaramaiah ಮಗ ಅಂತ ಯಾಕೆ ಬಿಟ್ಕೊಂಡು ಕೂತಿದ್ದಾರೆ?
ಕರೆಕ್ಟ್. ಹಾ
ಎಚ್ಚರಿಕೆ ಯಾವಾಗಲೂ ಏನಾಗುತ್ತೆ ಅಂದರೆ, ಪ್ರಜ್ಞಾಪೂರ್ವಕವಾಗೋ ಅಪ್ರಜ್ಞಾಪೂರ್ವಕವಾಗೋ ಮಾತುಗಳನ್ನ ಹೆಂಗೆಂಗೋ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಇವತ್ತು HK Patil ಅವರು ಹಿರಿಯ ನಾಯಕರು, ಅವರ ತಂದೆ ಕಾಲದಿಂದನೂ ಅವ್ರ ತಂದೆಗೆ ಅವ್ರದ್ದೇ ಆದಂಥ ಹುಲಿ ಅಂತ ಕರೀತಾ ಇದ್ರು.
ನೀವು HK ಪಾಟೀಲ್ರ ಬಗ್ಗೆ ನನಗೆ ಹೇಳ್ಬೇಕಾಗಿಲ್ಲ, ನೀವು ಹೇಳ್ಬೇಕಾಗಿರೋದು ಯತೀಂದ್ರ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ.
ಸೊ ಅದನ್ನು ಈಗ ಯತೀಂದ್ರ ಅವ್ರ ಹೇಳಿಕೆ ಎಲ್ಲಿದೆ ಅಂದರೆ, ಯತೀಂದ್ರ ಅವ್ರ ಹೇಳಿಕೆ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತಾಡಿಲ್ಲ ಅವರು.
ಹಾ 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 ಹಾ
ನೀವು ತೆಗೆದು ನೋಡಿ ಅದು
ಮೇ ಬಿ ಪೊಲಿಟಿಕಲಿ ಅವ್ರು
ಹಾ.
ಕ್ಲಿಪ್ ಇದನ್ನ
ಎಳಸನ್ಸುತ್ತೆ, ಅದಕ್ಕೆ ಅವ್ರಿಗೆ ಕೊಟ್ಟರು ಪ್ರಯೋಜನ ಆಗಲ್ಲ.
ಅಲ್ಲ, ಪೊಲಿಟಿಕಲಿ
ಪೊಲಿಟಿಕಲ್ ಎಳ್ಸು ನೀವು ಇರಬೇಕು.
ಅಲ್ಲ ನೀವು ಅಲ್ಲ
ಎಳಿಸೋ ಬಲಿಷ್ಠರು.
ನಿಮ್ ನಿಖಿಲ್ ಕುಮಾರಸ್ವಾಮಿ ಥರ ಅಲ್ಲ,
ನಾವ್ ಹೇಳಿದ್ದಲ್ಲ ರೀ ಇದು, ನಾವ್ ಹೇಳಿದ್ದಲ್ಲ, ಇಕ್ಬಾಲ್ ಹುಸೇನ್ ಅವ್ರು
ಹೌದು,
ಎಲೆಕ್ಷನಲ್ಲಿ ಗೆದ್ದಿ
ಹೇಳಿದ್ರಿ, ನಿಮ್ಮ ಶಾಕರು ಹೇಳಿರುವಂತದ್ದು, ನಾವಲ್ಲ ರೀ.
ಇಕ್ಬಾಲ್ ಹುಸೇನ್
ದಯಮಾಡಿ ತಮ್ಮ ಶಾಸಕರು ಹೇಳಿರುವಂತದ್ದು, ನಾವಲ್ಲ.
ಈಗ ಅದನ್ನ ಬಿಡಿ. ಸೊ ಈಗ ಅದಕ್ಕೆ ಅಲ್ಲಿ ಎಳ್ಸಾಗಿರೋದಕ್ಕೆ ನಿಮ್ ನಿಖಿಲ್ ಕುಮಾರ್
ಸನ್ಮಾನ್ಯ ಇಕ್ಬಾಲ್ ಹುಸೇನ್ ಅವರು ರಾಮನಗರ ಶಾಸಕರು
ನಾವ್ ಹೇಳಿದ್ರೆ
ಈಗ
ಹೇಳಿರುವಂತದ್ದು, ಅವರೊಂದು
ಬಲಾತ್ಕಾರ, ಅವ್ರು
ಇದನ್ನ
ಎಳಸು,
ಹೇಳಿದ್ರೆ ಚಮತ್ಕಾರ ಅಂತ
ಈಗ ಯಾವ್ದು
ಅವ್ರಿಗೆ ಯಾವ ತರ
ಹೇಳಿದ್ರಲ್ಲ ಅವರು.
ಈಗ
ನಾವೆಲ್ಲ ಹೇಳಿರೋದು ಇಕ್ಬಾಲ್
ಹಾ ಹಾ
ಯತೀಂದ್ರ ಅವ್ರ ಇಂಟರ್ಪ್ರಿಟೇಷನ್ ಇದೆಯಲ್ಲ,
ಹುಸೇನ್ ಅವರು.
ಇಂಟರ್ಪ್ರಿಟೇಷನ್ ನೀವು ಮಾಡ್ತಾ ಇರೋದು ಅಲ್ಲ ಸರ್.
ಇಂಟರ್ಪ್ರಿಟೇಷನ್ ಬೇರೆ ಅದು. ಇಲ್ಲ ಅಲ್ಲ, ನಾನು ಮಾಡ್ತಾ ಇಲ್ಲ, ಯತೀಂದ್ರ ಅವ್ರು ಹೇಳಿರೋದು ಅಹಿಂದ ಅಲ್ಲ, ನಮಗೆ ಪಾರ್ಟಿ ಶಿಸ್ತು ಸಮಿತಿ ಇದೆ, ಶಿಸ್ತು ಸಮಿತಿ ಅದಕ್ಕೆ
ಅಂದ್ರೆ ನೀವು ವಕ್ತಾರರು ಕೂಡ ಮುಖ್ಯಮಂತ್ರಿಯ ಮಗ ಅಂತ ನೀವು ಕೂಡ
ಇವತ್ತು
ತೀರ್ಮಾನ ತಗೋಬೇಕೋ
ಎಲ್ಲಿದೆ
ಎಲ್ಲೋಗಿದೆ ನಿಮ್ಮ
ತಗೊಳತ್ತೆ.
ಎಲ್ಲೋಗಿದೆ?
ಶಿಸ್ತು ಸಮಿತಿ?
ನಿಮ್ ತರ
ಎಲ್ಲೋಗಿದೆ ಇವತ್ತು ನಿಮ್ಮ
ಹಾ
ಅಲ್ಲ, ನಿಮ್ ಬಿಜೆಪಿ ಅವ್ರ ತರ
ಶಿಸ್ತು ಸಮಿತಿನೂ ಇಲ್ಲ.
ಹಾ
ಅಲ್ಲ, ನಿಮ್ ಬಿಜೆಪಿ ಅವ್ರು ಕುತ್ಕೊಂಡು ನೀವು ಪಾರ್ಟಿ ಒಳಗಡೆ ಯಾವ ಅಧೋಗತಿನೂ ಇಲ್ಲ.
ಇವತ್ತು siddaramaiah ನವರು ಅವರ ಅಧೋಗತಿಗೆ ಹೋಗ್ತಾ ಇದ್ದಾರೆ ಇವತ್ತು ರಾಜಕೀಯವಾಗಿ. ಅವ್ರ ಮಗನೇ ಹೇಳ್ತಾರೆ,
ಆಲ್ ರೈಟ್, ಓಕೆ ಸರ್.
ನಿಮ್ ಬಿಜೆಪಿ ಒಳಗಡೆ
ಹಾ ಹೇಳಿ ಸರ್, ಕಂಪ್ಲೀಟ್ ಮಾಡಿ.
ಅವ್ರ ಮಗನೇ ಹೇಳ್ಕೊತಾರೆ.
ಯತ್ನಾಳ್ ಇವರೆಲ್ಲ ಒಂದು ಪ್ರತ್ಯೇಕ ಸಭೆ ಮಾಡ್ತಾ
ನೀವು ಬಿಜೆಪಿದೇ ಮಾತಾಡ್ತಿರೋ, ನಿಮ್
ಬಿಜೆಪಿ
ಇದ್ರಲ್ಲ, ಆ
ಪಕ್ಷದ
ಬಿಡ್ರಿ,
ಥರದ್ದಲ್ಲ.
ಮಾತಾಡ್ತಿರೋ?
ಅಲ್ಲ, ಇವ್ರಿಗೆ ಅಶೋಕ್ ಪೇಮೆಂಟ್ ಇದ್ರ ಬಗ್ಗೆ
ಬಿಜೆಪಿನ ಸರ್ ಉಚ್ಚಾಟನೆ ಮಾಡಿದೀವಿ, ಇದು ಅವ್ರ
ಹಾ
ಎಲ್ಲ
ಉಚ್ಚಾಟನೆ ಆಗಿದೆ.
ಹಾ
ಮಾತಾಡ್ತಾರಲ್ಲ, 8 ತಿಂಗಳು ಬೇಕಾಯ್ತಾ
ಅದನ್ನ ಯಾವ್ದೋ ತಗೊಂಡು ಮಾತಾಡ್ತಾ ಇದ್ರಿ. ಇವತ್ತು ಹೇಳಿ ನಿಮ್ಮ ಕತೆ ಹೇಳಿ.
ಹಾ
ಪೇಮೆಂಟ್ ಕೊಟ್ಬಿಟ್ಟು ವಿರೋಧ ಪಕ್ಷದ ನಾಯಕರಾಗಿದ್ದಾಗಾದ್ರೆ 8 ತಿಂಗಳು ಕುತ್ಕೊಂಡಿದ್ರಲ್ಲ ಅದಕ್ಕೆ.
ವಿರೋಧ ಪಕ್ಷಕ್ಕೆಲ್ಲ ದುಡ್ಡು ಕೊಡ್ಬೇಕಾಗಿಲ್ಲ ಸರ್, ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಕೊಡ್ಬೇಕು.
ಮತ್ತೆ ಸೊ ಅದಕ್ಕೆ ಸುಮ್ಮನೆ ಈಗ ಬಾಯಿಗೆ ಬಂದಂಗೆ ಮಾತಾಡೋದು, 8 ತಿಂಗಳು ಪೇಮೆಂಟು, ಸೊ ಈ ಥರದ್ದು ಬಾಲಿಶ ಹೇಳಿಕೆಗಳನ್ನ ಕೊಟ್ಕೊಳ್ಳೋಂಥದ್ದು
ಹಾ, ನಾಳೆ ಅವ್ರ ಸರ್ಕಾರ ಬಂದಾಗ ಬೇಕಾದ್ರೆ ಅವ್ರು ಹೋಗಿ ಕೊಡ್ಕೋತಾರೆ.
ಅಲ್ಲ, ಇವತ್ತು
ಸರ್, ನೀವು
ಇವೆಲ್ಲ ಚರ್ಚೆಗಳು
ಸತ್ಯ ಹೇಳಿ.
ಬಿಹಾರ್ ಎಲೆಕ್ಷನ್ಗೂ ಜವಾಬ್ದಾರಿ
ಮಾಡ್ಕೊಂಡಿದ್ದಾರೆ.
ಆಯ್ತು, ಓಕೆ, ಸರ್ ರವೀಂದ್ರ ರೇಷ್ಮೆ ಸರ್, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದ್ರೆ ಇವತ್ತು ಪತ್ರಕರ್ತರು ಸತೀಶ್ ಜಾರಕಿಹೊಳಿ ಅವ್ರನ್ನ ಒಂದು ಪ್ರಶ್ನೆ ಕೇಳ್ತಾರೆ, ಏನ್ ಸರ್ ಏಕನಾಥ್ ಶಿಂದೆ ಇನ್ನೊಬ್ಬ ಏಕನಾಥ್ ಶಿಂದೆ ಉಟ್ಕೊಳ್ತಾರಾ ಅಂತ. ಅದಕ್ಕೆ ಅವ್ರು ಹೇಳೋದು ಏಕನಾಥ್ ಶಿಂದೆ ಒಬ್ರೇ, ಪವಾರ್ ಕೂಡ ಒಬ್ರೇ, ಇನ್ನೊಬ್ಬ ಏಕನಾಥ್ ಶಿಂದೆ ಮತ್ತು ಪವಾರ್ ಉಟ್ಕೊಳ್ಳೋಕೆ ಸಾಧ್ಯ ಇಲ್ಲ, ಬಂಡಾಯದ ಪ್ರಯತ್ನ ಅಂತೂ ಅಸಾಧ್ಯ ಅಂತ. ನಿಮಗೇನಾದ್ರೂ ನಿಮ್ಮ ಅನುಭವದ ಆಧಾರದ ಮೇಲೆ ಇಲ್ಲಿ ಬಂಡಾಯದ ವಾಸನೆ ಏನಾದ್ರೂ ಇದೆಯಾ ಸರ್? ಆ ಥರದ ಲಕ್ಷಣಗಳೇನಾದ್ರೂ ಕಂಡು ಬರ್ತಾ ಇದೆಯಾ ಅಥವಾ ತುಂಬಾ ಸ್ಮೂತ್ ಆಗಿ ಎಲ್ಲ ಆಗೋಗುತ್ತಾ?
ನೋಡಿ, ಹೇಳಿ ಕೇಳಿ ಜಾರಕಿಹೊಳಿ ಬ್ರದರ್ಸು ಮಹಾರಾಷ್ಟ್ರದ ಗಡಿ ಪ್ರದೇಶದಲ್ಲಿ ಸಂಸ್ಥಾನ ಕಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರೊಂದು ಪ್ರತ್ಯೇಕ, ನಾವೀಗ ರಿಪಬ್ಲಿಕ್ ಆಫ್ ಬೆಳಗಾವಿ ಸೃಷ್ಟಿ ಆಗೋಗ್ಬಿಟ್ಟಿದೆ. ಏಕನಾಥ್ ಶಿಂದೆ ಆಗ್ಲಿ ಅಥವಾ ಫಡ್ನವೀಸ್ ಆಗ್ಲಿ ಅವ್ರ ಜೊತೆಗೆ ಸಂಪರ್ಕ ಇರ್ಲಿಕ್ಕೆ ಸಾಧ್ಯ. ಆಮೇಲೆ ಸಂಪರ್ಕ ಇದೆ ಅನ್ನೋ ಒಂದು ಸೂಚನೆ ಕೊಟ್ಟಿದ್ದಾರೆ. ಏಕನಾಥ್ ಶಿಂದೆ ಅಂದ್ರೆ ಏಕನಾಥ್ ಶಿಂದೆನೆ ಅವರೊಬ್ಬ ಪವರ್ ಸೆಂಟರ್ ಅಂತ ಈ ರೀತಿ ಗುಣಗಾನ ಮಾಡಿರೋದು ನೋಡಿದ್ರೆ ಹೇಳಿಕ್ಕಾಗಲ್ಲ. ಆಮೇಲೆ ಇವತ್ತು ಇದ್ದಕ್ಕಿದ್ದಂತೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಮುಂಚೂಣಿಗೆ ತಂದು ಬಿಂಬಿಸ್ತಾ ಇದಾರಲ್ಲ siddaramaiah ಮತ್ತು ಅವರ ಬೆಂಬಲಿಗರು ಮತ್ತು ಅವರು ಸ್ವತಃ ಅವರ ಸುಪುತ್ರನೇ, ಇದು ಬಹಳ ವಿಚಿತ್ರವಾಗಿದೆ. ನೋಡಿ, ಮಂತ್ರಿಗಿರಿಯನ್ನ ಜಾತಿವಾರು ಪ್ರದೇಶವಾರು ಯಾರಿಗಾದ್ರೂ ಹಂಚಿಕೆ ಮಾಡ್ಲಿ, ಬಟ್ ಮುಖ್ಯಮಂತ್ರಿ ಯಾರಾಗ್ಬೇಕು ಅಂತ ಬಂದಾಗ ಕನಿಷ್ಠ ಒಂದ್ಸಾರಿ ಆದ್ರೂ ಪ್ರತಿಭೆ, ಪರಿಶ್ರಮ, ಸಾಧನೆ, ಒಟ್ಟಾರೆ ಕೊಡುಗೆ, ಒಟ್ಟಾರೆ ವರ್ಚಸ್ಸಿನ ಮಾನದಂಡದಿಂದ ಮುಖ್ಯಮಂತ್ರಿ ಮಾಡಿದ್ರೆ ಎಲ್ರಿಗೂ ಸಂತೋಷ ಆಗುತ್ತೆ. ಈಗ ಮಾತಾಡ್ತಿರೋ ಬರೀ ಜಾತಿ ಕೇಂದ್ರಿತ, ದಲಿತ ಮುಖ್ಯಮಂತ್ರಿ ಆಗ್ಬಿಡ್ಲಿ, ಯಾರಾಗ್ಲಿ ಅಂತ ಯಾರು ಹೇಳಲ್ಲ. ಆ ದಲಿತ ಮಂತ್ರಿಗಳ ನಡುವೆನೆ ಒಂದು ಸಹಮತ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ವ್ಯಕ್ತಿಗತ, ಪ್ರತಿಯೊಬ್ರು ಒಬ್ರಿಗಿಂತ ಒಬ್ರು ಅಷ್ಟೇ ಸೀನಿಯರ್ಗಳಾಗ್ಬಿಟ್ಟಿದ್ದಾರೆ. ಪ್ರತಿಯೊಬ್ರು ಎಲ್ಲಾ ಹುದ್ದೆಗಳನ್ನ ನಿರ್ವಹಿಸಿದ್ದಾಗೋಗ್ಬಿಟ್ಟಿದೆ. ಇನ್ನೇನೇ ಇದ್ರು ಕೂಡ ಚೀಫ್ ಮಿನಿಸ್ಟರ್ ಪೋಸ್ಟ್ ಬಿಟ್ಟರೆ ಉಳಿದ ಎಲ್ಲಾ ಹುದ್ದೆಗಳನ್ನ ಅನುಭವಿಸಿದ್ದಾಗಿದೆ. ಒಬ್ರಂತೂ ಕೇಂದ್ರದಲ್ಲೂ ಸಚಿವರಾಗಿದ್ರು, ರಾಜ್ಯದಲ್ಲೂ ಈಗ ಸಚಿವರಾಗಿದ್ದಾರೆ, ಅವ್ರ ಮಗಳು ಸಚಿವರಾಗಿದ್ದಾರೆ. ಹೀಗಾಗ್ಬಿಟ್ಟು ಯಾರೊಬ್ರು ಇವನ್ ಜಾತಿ ಮಾನದಂಡದಲ್ಲಿ ಕೂಡ ಏಕಾಭಿಪ್ರಾಯ ಇಲ್ಲ ಆ ಪಕ್ಷದಲ್ಲಿ. ಎಲ್ಲಕ್ಕಿಂತ ಮುಖ್ಯವಾಗಿ siddaramaiah ನವರು ಆತ್ಮವಿಶ್ವಾಸ ಕಳ್ಕೊಂಡಿದ್ದಾರೆ. ಯಾಕಂದ್ರೆ ಇವತ್ತಿನ ಹೇಳಿಕೆ ಮಾಡೋಕ್ಕಿಂತ ಮುಂಚೆ ಅವ್ರ ಮಗನ ಬಾಯಿಂದ ಹೇಳಿಸ್ಬಿಟ್ರು, ನಮ್ಮ ತಂದೆಯ ರಾಜಕೀಯ ಕೊನೆಗಾಲ ಬಂದಿ ನೋಡಿ. ಅವ್ರಿಗೆ ಆ ಪದ ಬಳಕೆಯಲ್ಲಿ ಕೂಡ ಪಾಪ ವಿದ್ಯಾವಂತ ಡಾಕ್ಟ್ರು ನಮ್ಮ ಯತೀಂದ್ರ ನನ್ನ ವಿದ್ಯಾರ್ಥಿ ಆಗಿದ್ರು ನಮ್ಮ ಕಾಲೇಜಿನಲ್ಲಿ.
ರೆಕ್ಟಿಫೈ ಮಾಡಿದ್ರನ್ನಿ ಇಮಿಡಿಯೇಟ್ಲಿ.
ಸಂಧ್ಯಾಕಾಲ ಅಲ್ಲ, ಅವ್ರ ಬಾಯಲ್ಲಿ ಸಂಧ್ಯಾಕಾಲ ಅನ್ನೋ ಪದ ಕೂಡ ಬರಲಿಲ್ಲ, ಕೊನೆಗಾಲ ಅಂತ ಹೇಳಿದಾಗಿಂದ ಅವರ siddaramaiah ನವರ ಹಿತಶತ್ರುಗಳಿಗೆಲ್ಲ ಒಂಥರ ಆ ವಿಶ್ವಾಸಕ್ಕೆ ಬಂದಂಗಾಗಿದೆ. ಇದ್ರ ಇಕ್ಬಾಲ್ ಹುಸೇನ್ ನೋಡಿ, ಇದೆಂತ ಎಳಸಿತ್ತ ಹೇಳಿಕೆ ಅಂತಂದ್ರು. ಆ ಶಿವಗಂಗಾ ಬಸವರಾಜ್ ಅಗ್ರಗಣ್ಯ ದಂಡನಾಯಕರಾಗಿ ನಿಂತ್ಬಿಟ್ಟಿದ್ದಾರೆ dk shivakumar ಪರವಾಗಿ. ಆದ್ರೆ ಇದ್ರ ಮಧ್ಯೆ ಎಲ್ರಿಗೂ ಏನಾಗ್ಬಿಟ್ಟಿದೆ, ಶಾಸಕರಿಗೆ ಯಾವಾಗ ಏಕಪಕ್ಷೀಯವಾಗಿ ಸತತವಾಗಿ siddaramaiah ನ ಸಮರ್ಸ್ಕೊಂಡು ಬಂದ್ರು ರಾಜಣ್ಣ ಡಿಸ್ಮಿಸ್ ಆಗ್ಬಿಟ್ರು. ಎಷ್ಟೊಂದು ಅನಾಮತ್ತಾಗಿ ಅವಮಾನಕಾರಿಯಾಗಿ ಡಿಸ್ಮಿಸ್ ಮಾಡ್ಬಿಟ್ರು. ಈ ಅಹಿಂದ ಅಹಿಂದ ಅಂತ ಹಾರಾಡ್ತಿರೋ ಹೀರೋಗಳು ಯಾರು ಅವ್ರ ಬೆಂಗಾವಲಿಗೆ ನಿಲ್ಲಿಲ್ಲ, ಅವ್ರ ರಕ್ಷಣೆಗೆ ಧಾವಿಸಲಿಲ್ಲ. ಸ್ವತಃ siddaramaiah ನವರು ಕೈ ಬಿಟ್ಬಿಟ್ರು. ಇದೆಲ್ಲ ಅಹಿಂದ ಅಹಿಂದ ಎಲ್ಲ ವ್ಯಕ್ತಿಗತ ಸ್ವಾರ್ಥಕ್ಕಾಗಿ, ವ್ಯಕ್ತಿಗತ ರಕ್ಷಣೆ, ಹಿತಾಸಕ್ತಿ ರಕ್ಷಣೆಗಾಗಿ ಹೇಳ್ತಾ ಬರ್ತಾರೆ ಹೊರತು ಯಾರು ಪಾಪ ಒಬ್ಬ ಅಹಿಂದ ನಾಯಕರಿಗೆ ಅವಮಾನ ಆದ್ರೆ ಅವನ ಜೊತೆಗೆ ಯಾರು ನಿಲ್ಲಲ್ಲ. ಅದು ಕೂಡ ಅಟ್ಲೀಸ್ಟ್.